DD super ನ್ಯೂಸ್ಗೆ ಸ್ವಾಗತ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರ ಮಳೆಯಾಗುತ್ತಿದ್ದರಿಂದ ಕೊಯ್ನಾ ಜಲಾಶಯದಿಂದ ಕೃಷ್ಣಾ ನದಿಗೆ ಶುಕ್ರವಾರ ದಿವಸ 25,000 ಕ್ಯೂಸೆಕ್ಸ್ ನೀರನ್ನು ಹೊರಹಾಕಿದ್ದಾರೆ. ಕೃಷ್ಣಾ ನದಿಯ ಉಪನದಿಗಳು ನೀರು ಹೆಚ್ಚಾಗಿದ್ದರಿಂದ ನದಿಯಲ್ಲಿನ ನೀರಿನ ಮಟ್ಟ, ಒಳಹರಿವಿನ ಮಟ್ಟ ಹೆಚ್ಚಾಗಿದೆ. ನೀರಾವರಿ ಇಲಾಖೆ ಅಧಿಕಾರಿಗಳು ಮಾಹಿತಿ ಪ್ರಕಾರ ಹಿಪ್ಪರಗಿ ಅಣೆಕಟ್ಟಿನಲ್ಲಿ 2,30,000 ಕ್ಯೂಸೆಕ್ಸ್ ಒಳಹರಿವಿದ್ದರೆ, ಕಲ್ಲೋಳಿ ಬ್ಯಾರೇಜಿನಲ್ಲಿ 2,02,000 ಕ್ಯೂಸೆಕ್ಸ್ ಹರಿವಿದೆ. ನದಿಯಲ್ಲಿ ನೀರಿನ ಹರಿವು ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ತಿಳಿಸಿದ್ದಾರೆ. ನದಿ ಪಾತ್ರದ ಜನರು ನದಿಯ ದಡಕ್ಕೆ ಹೋಗಬಾರದು ಎಂದು ತಾಲೂಕಾ ಅಧಿಕಾರಿಗಳು ತಿಳಿಸಿದ್ದಾರೆ. ನದಿ ತೀರದ ಗ್ರಾಮಗಳಿಗೆ ನೋಡಲ್ ಅಧಿಕಾರಿಗಳನ್ನು ಈಗಾಗಲೇ ನೇಮಿಸಿದ್ದಾರೆ. ಹುಲಗಬಾಳಿ ಮತ್ತು ಹಲ್ಯಾಳ್ ಉಮೇಶ್ ಪ್ರಧಾನಿ, ದರೂರು ಕೊತ್ವಾಲ್ ಶೇಗುಣಸಿ ಸಂಕರಟ್ಟಿ ಅಶೋಕ್ ಗುಡಿಮಣಿ, ಸಪ್ತಸಾಗರ್ LS Avati, Hingalagaon MB Morati, Naganur PK ಮತ್ತು ರಡಟ್ಟಿ ವೆಂಕಟೇಶ್ ಕುಲಕರ್ಣಿ, ಸತ್ತಿ ರವೀಂದ್ರ ಮೂರಗಾಲಿ, ತಂಗಡಿ ಮತ್ತು ಸಂಕನೊಟ್ಟಿ ರೇಣುಕಾ ಹೊಸಮನಿ, ಮಹೇಶವಾಡಿಗೆ ನಂದೇಶ್ವರ ಪ್ರಶಾಂತ್ ಗಾಣಿಗೇರ್ ಅಂತ ಆದೇಶ ಹೊರಡಿಸಿದ್ದಾರೆ. ವರದಿ ಪರಶುರಾಮ್ ಪಡೆಗೋಳ್, DD Super News, Belagavi. ದಯಮಾಡಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು. ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು. ಈ ನಾಡ ಶ್ರೀಗಂಧ, ಕನ್ನಡಾಂಬೆಯ ಮಾಂಗಲ್ಯ. ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು. ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು. ಈ ನಾಡ ಶ್ರೀಗಂಧ, ಕನ್ನಡಾಂಬೆಯ ಮಾಂಗಲ್ಯ. ಕೋಲಾರ ಕೈವಾರ ಕೋಲೆ ಜುಮುಕಿ ಮೂಗುತಿಯು. ಜಿದ್ದರೆ ಬದುಕು ನೀ ಎನ್ನೈ ಬಣ್ಣದಿ ಮಡಿದರೂ ಹೆಮ್ಮೆಯೇ ಕನ್ನಡ.